ಧಾರ್ಮಿಕ ಹಬ್ಬಗಳ ಆಚರಣೆಯ ಹೆಸರಲ್ಲೇ ಧರ್ಮ ಧರ್ಮದ ನಡುವೆ ಮನಸ್ಸು ಮನಸ್ಸುಗಳನ್ನ ಕೆಡಿಸಿಕೊಳ್ಳುತ್ತಿರುವ ಇಂದಿನ ದಿನದಲ್ಲಿ ಅನ್ಯಧರ್ಮೀಯ ಬಂಧುಗಳು ಗಣೇಶನ ಪೂಜೆ ಮಾಡುವ ಮೂಲಕ ಸೌಹಾರ್ದತೆಯ ಘಟನೆ ದಾಂಡೇಲಿಯಲ್ಲಿ ನಡೆದಿದೆ. ದಾಂಡೇಲಿಯಲ್ಲಿ ಪ್ರತಿ ವರ್ಷದ ಗಣೇಶ ಚೌತಿಯ ಆಚರಣೆಯಲ್ಲಿ ಸರ್ವಧರ್ಮೀಯರು ಪಾಲ್ಗೊಳ್ಳುವುದು ವಾಡಿಕೆ. ಕೆಲ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳಿಗೆ ಮುಸ್ಲಿಂ ಸಹೋದರರೇ ಅಧ್ಯಕ್ಷರಾಗಿ ಆಚರಣೆ ನಡೆಸಿದ್ದು ಇದೆ. ಇದೀಗ ಹಳಿಯಾಳ ರಸ್ತೆಯ ಜೈ ಹನುಮಾನ್ ಯುವಕ ಮಂಡಲದವರು ಪ್ರತಿಷ್ಠಾಪಿಸಿದ ಸಾರ್ವಜನಿಕ ಗಣಪ ಹಾಗೂ ಅಲ್ಲಿಯ ದರ್ಗಾದ ಸಂಗತಿ ಗಮನ ಸೆಳೆದಿದೆ. ಸಾರ್ವಜನಿಕ ಗಣೇಶನನ್ನ ಪ್ರತಿಷ್ಠಾಪಿಸಿದ ಜೈ ಹನುಮಾನ್ ಯುವಕ ಮಂಡಳದವರು ಆ ಗಣೇಶನನ್ನ ವಿಸರ್ಜಿಸುವ ವೇಳೆ ತಮ್ಮದೇ ಭಾಗದ ದರ್ಗಾಕ್ಕೆ ತಂದಿದ್ದಾರೆ. ಈ ವೇಳೆ ದರ್ಗಾದ ಪ್ರಮುಖರಾದ ಮುಸ್ಲಿಂ ಬಾಂಧವರು ಖುದ್ದಾಗಿ ಗಣೇಶನಿಗೆ ಹೂಹಾರ ಹಾಕಿ ಧೂಪ ದೀಪದಾರತಿ ಎತ್ತಿ ತೆಂಗಿನಕಾಯಿ ಒಡೆದು ಪೂಜೆ ಸಲ್ಲಿಸಿದ್ದಾರೆ. ಈ ಪೂಜೆಯಾದ ನಂತರ ಗಣೇಶನ ವಿಸರ್ಜನೆ ಮುಂದುವರೆದಿದೆ. ನಿಜಕ್ಕೂ ಜೈ ಹನುಮಾನ್ ಯುವಕ ಮಂಡಳದವರ ಹಾಗೂ ದರ್ಗಾ ಕಮಿಟಿಯವರ ಈ ಸೌಹಾರ್ದತೆಯ ಆಚರಣೆ ಸಮಾಜಕ್ಕೊಂದು ಉತ್ತಮ ಸಂದೇಶ ನೀಡುವಂತದ್ದಾಗಿದೆ. ಮನುಷ್ಯರಾದ ನಾವೆಲ್ಲರೂ ಒಂದೇ ಎಂಬ ಸಮಾನತೆಯ ಸಂದೇಶ ಸಾರುವಂತಿದೆ. ಕಾರವಾರ ತಾಲೂಕಿನ ಕಡವಾಡ ಗ್ರಾಮದ ಮಂದ್ರಾಳಿಯಲ್ಲಿ ತರಕಾರಿ ಬೆಳೆದ ರೈತರು ಈ ಬಾರಿ ಕೈ ಸುಟ್ಟುಕೊಳ್ಳುವಂತಾಗಿದೆ. ತರಕಾರಿಯಿಂದ ಲಾಭವಿರಲಿ, ಹಾಕಿದ ಹಣ ಕೂಡ ಕಳೆದುಕೊಂಡು ಆಕಾಶ ನೋಡಬೇಕಾದ ಪರಿಸ್ಥಿತಿ ಇವರದ್ದಾಗಿದೆ. ಈ ಬಾರಿ ಅತಿಯಾದ ಮಳೆಯಾದ ಕಾರಣ ತರಕಾರಿ ಗಿಡದ ಹಾಗೂ ಬಳ್ಳಿಗಳ ಬುಡದ ಭಾಗ ಕೊಳೆತು ಪೌಷ್ಟಿಕಾಂಶ ದೊರಕದೆ ತರಕಾರಿಗಳು ಬೆಳವಣಿಗೆಯನ್ನೇ ಕಂಡಿಲ್ಲ. ಎರಡು ಮೂರು ಅಡಿ ಬೆಳೆಯಬೇಕಾದ ಹೀರೆಕಾಯಿಗಳು ಮುರುಟಿಕೊಂಡು ಕೈಬೆರಳ ಗಾತ್ರದಷ್ಟೇ ಬೆಳೆದಿವೆ. ಇವುಗಳಲ್ಲಿ ಬಹಳಷ್ಟು ಹೀರೆಕಾಯಿಗಳು ಚಿಕ್ಕ ಗಾತ್ರದಲ್ಲೇ ಒಣಗಿ ಮುರುಟಿ ಹೋಗಿವೆ. ರೈತರು ಹೀರೆಕಾಯಿ, ಕುಂಬಳಕಾಯಿ, ಬೆಂಡೆಕಾಯಿ, ಪಡವಲಕಾಯಿ, ಹಾಗಲಕಾಯಿ, ಸೋರೆಕಾಯಿ ಬೆಳೆದಿದ್ದು ಬೆಳೆ ಕೈಗೆ ಬಾರದೆ ತರಕಾರಿ ಬೆಳೆದ ರೈತರು ಕಂಗಾಲಾಗುವಂತಾಗಿದೆ. ಬೆಳೆ ಹಾನಿಗೆ ಅತಿಯಾದ ಮಳೆ ಕಾರಣವೋ ಅಥವಾ ಕೀಟಬಾಧೆ ಕಾರಣವೋ ಎನ್ನುವುದು ಈ ರೈತರಿಗೆ ಗೊತ್ತಾಗುತ್ತಿಲ್ಲ. ತೋಟಗಾರಿಕೆ ಅಧಿಕಾರಿಗಳು ಇಲ್ಲಿ ಮಳೆ ಅಧಿಕವಾದ ಕಾರಣಕ್ಕೆ ಹೀಗಾಗಿದೆ ಎನ್ನುತ್ತಾರೆ ಎಂದು ಈ ರೈತರು ತಿಳಿಸುತ್ತಾರೆ. ಇನ್ನು ಕಾರವಾರ ತಾಲೂಕಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಕಡವಾಡ ಗ್ರಾಮದಲ್ಲೂ ಬೇರೆಲ್ಲೂ ತರಕಾರಿ ಬೆಳೆಗೆ ವಿಶೇಷ ಹಾನಿ ಸಂಭವಿಸಿಲ್ಲ. ಆದರೆ ಕಡವಾಡದ ಮಂದ್ರಾಳಿ ಬಳಿ ಮಾತ್ರ ತೋಟಗಾರಿಕೆ ಬೆಳೆ ಸಂಪೂರ್ಣ ಹಾಳಾಗಿದೆ. ಇದಕ್ಕೆ ಈ ಭಾಗದಲ್ಲಿರುವ ಹೆಚ್ಚಿನ ಪ್ರಮಾಣದ ಅಂತರ್ಜಲವೇ ಕಾರಣ ಎಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಬಿದ್ದಾಗ ಈ ಭಾಗದಲ್ಲಿ ಅಂತರ್ಜಲ ಪ್ರಮಾಣದಲ್ಲಿ ಏರಿಕೆಯಾಗಿ ಬೇರುಗಳು ಹೆಚ್ಚಿನ ನೀರಿನ ಕಾರಣಕ್ಕಾಗಿ ಕೊಳೆತು ಹೋಗುತ್ತವೆ. ಮಂದ್ರಾಳಿಯಲ್ಲಿ ನೀರಿನ ಝರಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಮಳೆ ಹೆಚ್ಚಾದಾಗ ನೀರಿನ ಝರಿಯೂ ಹೆಚ್ಚಾಗುತ್ತದೆ. ಇದರಿಂದ ಬೇರುಗಳು ನೀರಲ್ಲಿ ಮುಳುಗಿ ತರಕಾರಿ ಸಸಿಗಳು ಬಳ್ಳಿಗಳಿಗೆ ಫಂಗಸ್ ರೋಗ ಅಂಟಿಕೊಳ್ಳುತ್ತದೆ. ಇದಕ್ಕೆ ರಾಸಾಯನಿಕಗಳನ್ನ ಸಿಂಪಡಣೆ ಮಾಡಬೇಕಾಗುತ್ತದೆ. ಆದರೆ ಈ ಭಾಗದ ರೈತರು ಸಾವಯವ ಮಾದರಿಯಲ್ಲಿ ಕೃಷಿ ಮಾಡುವುದರಿಂದ ಬಹುತೇಕ ರೈತರು ರಾಸಾಯನಿಕ ಸಿಂಪಡಣೆ ಮಾಡಲು ಒಪ್ಪೋದಿಲ್ಲ. ಹೀಗಾಗಿ ಫಂಗಸ್ ನಿಯಂತ್ರಣ ಕಠಿಣವಾಗುತ್ತದೆ ಎಂದು ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಕಡವಾಡ್ ಮಂದ್ರಾಳಿ ರೂಪಾ ಕೃಷ್ಣ ಗುನಗಿ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೀರೆಕಾಯಿ, ಕುಂಬಳಕಾಯಿ, ಬೆಂಡೆಕಾಯಿ, ಪಡವಲಕಾಯಿ, ಹಾಗಲಕಾಯಿ, ಸೋರೆಕಾಯಿ ಬೆಳೆ ಬೆಳೆಯಲಾಗಿದೆ. ಮೊದಲೆಲ್ಲ ಸುಮಾರು ಐವತ್ತು ಸಾವಿರ ರೂಪಾಯಿಗಳವರೆಗೆ ಲಾಭ ಬರ್ತಿತ್ತು. ಆದರೆ ಈ ಬಾರಿ ಬೆಳೆ ಕೈಗೆ ಬಾರದೆ ಲಾಭವೂ ಇಲ್ಲ. ಖರ್ಚು ಮಾಡಿದ ಮೂವತ್ತು ಸಾವಿರ ರೂಪಾಯಿ ಕೂಡ ವ್ಯರ್ಥವಾದಂತಾಗಿದೆ. ಸರ್ಕಾರ ನಮಗೆ ಸೂಕ್ತ ಪರಿಹಾರ ನೀಡಬೇಕು ಎನ್ನುತ್ತಾರೆ.
ಕಡವಾಡ ಗ್ರಾಮದ ಮಂದ್ರಾಳಿಯಲ್ಲಿ ನಾವು ತರಕಾರಿ ಕುಂಬಳಕಾಯಿ, ಹೀರೆಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ, ಪಡವಳೆಕಾಯಿ, ಸೋರೆಕಾಯಿ ಇಷ್ಟೆಲ್ಲ ಬೆಳೆದಿದ್ವಿ. ಆದರೆ ಮಳೆಯಿಂದ ಹಾಗೂ ಇದು ಕೀಟನಾಶಕದಿಂದ ನಮಗೆ ತುಂಬ ಹಾನಿಕರ ಉಂಟಾಗಿದೆ. ಇಪ್ಪತ್ತೈದು ಮೂವತ್ತು ಸಾವಿರ ಸುಮಾರು ಖರ್ಚು ಮಾಡಿದ್ದೇವೆ. ಒಂದು ಐವತ್ತು ಸಾವಿರ ಲಾಭ ಬರ್ತಿತ್ತು. ಈ ವರ್ಷ ಲಾಭನೂ ಇಲ್ಲ, ಖರ್ಚು ಮಾಡಿದ ಹಣನೂ ಇಲ್ಲ ನಮಗೆ.
ಕಾರವಾರ ತಾಲೂಕಿನ ಬೇರೆ ಪ್ರದೇಶಗಳಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ಸಮಸ್ಯೆ ಆಗಿಲ್ಲ ಎಂದು ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಕದ್ರಾ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟ ಸಂದರ್ಭದಲ್ಲಿ ಕೂಡ ಕಡವಾಡದ ತರಕಾರಿ ಬೆಳೆಗಾರರಿಗೆ ಸಮಸ್ಯೆ ಆಗಿರಲಿಲ್ಲ. ಆದರೆ ನೆಲದ ಅಡಿಯಲ್ಲಿ ನೀರಿನ ಝರಿ ಹೆಚ್ಚಿರುವ ಮಂದ್ರಾಳಿಯಲ್ಲಿ ಮಾತ್ರ ತೋಟಗಾರಿಕೆ ಬೆಳೆಗಾರರಿಗೆ ಸಮಸ್ಯೆ ಆಗ್ತಿದೆ. ಇದೇ ಕಾರಣಕ್ಕೆ ಫಂಗಸ್ ಬಾಧೆ ಕೂಡ ಕಾಡ್ತಾ ಇದೆ. ಫಂಗಸ್ ನಿಯಂತ್ರಣಕ್ಕೆ ರಾಸಾಯನಿಕ ಬಳಕೆ ಮಾಡಲು ಮುಂದೆ ಬಾರದೆ ಇರೋದು ಕೂಡ ಸಮಸ್ಯೆ ನಿಯಂತ್ರಣಕ್ಕೆ ಬಾರದೆ ಇರಲು ಕಾರಣವಾಗಿದೆ ಎಂದು ಹೇಳಲಾಗಿದೆ. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡಾ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡಾ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar. Ganesh Agencies ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.